Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಪಾಕ ವರ್ಷೊಡ್ದು ಬೊಕ್ಕ ಊರುಗು ಬತ್ತಿನ ಶಂಕರೆಗ್ ತನ್ನ ಎಲ್ಯಪುದ ದೋಸ್ತಿ ವಾಸುನು ತೂವೊಡು, ಆಯಡ ದೂರದ ಊರುದ ಕತೆ ಪನೊಡು ಪನ್ಪಿನ ಆಸೆಡ್ ವಾಸುನು ನಾಡೊಂದು ಪೋಪೆ. ಸೀಕಡ್ ಪಜೆ ಪತ್ತುದಿನ ವಾಸುನು ತೂದು ಆಯನ್ ಆಸ್ಪತ್ರೆಗೆ ಸೇರ್ಸವೆ ಶಂಕರೆ. ಆಂಡ ಆಸ್ಪತ್ರೆಡು ವಾಸು ಲೋಕನೇ ಬುಡ್ದು ಅಗತದು ಪೋನಗ ತಡೆಯರಾವಂದಿನ ದುಕ್ಕೋ ಶಂಕರಗ್. ವಾಸುನ ಆಸ್ಪತ್ರೆದ ಖರ್ಚಿಗ್ ಕಾಸು ಕೊರ್ನ ಕುಸುಮನ ಇಲ್ಲಡೆಗ್ ಕುಡ ಕಾಸು ಎತ್ತಾವಡು ಪಂದ್ ಅಂಚಿಪೋನಗ ಕುಸುಮನ ಇಲ್ಲಡು ಕುಸುಮನ ಅಪ್ಪೆ ದಾದನೋ ಬೇರಗು ಕೈ ಪಾಡ್ಲೆಕ ತೋಜುಂಡು. ಉಂದೆನು ಮಾತ ತೂನಗ ಶಂಕರಗ್ ಬೊಂಬೈಡ್ ಪಿರೇರೆ ಪನೊಂದಿತ್ತನ ಕಾಮಾಟಿಪುರತ್ತ ಕತೆಕುಲು ನೆನಪಾಪುಂಡು. ತನ್ನ ಬೊಂಬೈದ ದೋಸ್ತಿ ಪಿರೇರಾನೊಟ್ಟುಗು ಕರೀನ ದಿನಕುಲು ನೆನಪು ಮಲ್ತೊಂದು ಕುಲುದಿನ ಶಂಕರಗ್ ದುಂಬೊರ ಪಿರೇರಾ ಪಂಡಿನ ಆಯನ ಮೋಕೆದ ಕತೆ ನೆನಪಾಪುಂಡು. ನನ ದುಂಬುಗು ತೋಡು ನಿಲೀಕೆ ತುದೆತ ಉಪ್ಪು ನೀರು ಮಸ್ತ್ ಕುಕ್ಕು ಬುರ್ದುಂಡು ಪುರ ನಿಕ್ಕೆ ಅಪ್ಪೆರು ಬತ್ತಂಡ ಏರೆಗ್ಲ ಕೊರಯರು ಬೇಗ ಪೆಜ್ಜೊಂದು ಪೋಲ. ಸುಂದರಿಗ್ ತೋಟದರಟು ತೋಡುಗು ಪಾಡ್ದಿನ ಪಾಂಪು ಕಡತದು ಬರಿಯರಾಪುಂಡು. ಆಲು ಅಮಸರೊಡು ತೋಡು ದಾಂಟೆರಿಗೆ ಸುರು ಲಂಗದೆರ್ತೊಂದು ನೀರು ದಾಂಟೊಂದು ಬರ್ಪಿನ ಸುಂದರಿನ ಕುಕ್ಕುದ ಗೆಲ್ಲುಡುಂತೊಂದೆ ಈ ಪೋಕ್ರಿ ತೂಯೇಯ ಐಡ್ದು ಬೊಕ್ಕ ದಾದಾಂಡ್ ಮುಸ್ತಫೆ ಕೇಂಡೆ. ಪಂಜಿದ ಗೂಡುದ ಬೆತ್ತಡಿಡು ಬುಡ್ದು ದೇರಿನ ಬೋರಿ ಪೆತ್ತೊಡ ಗೊಬ್ಬಿಲೆಕದ ಗೊಬ್ಬು. ಈ ತಾಂಡಲ ಸುಂದರಿ ಬೊಬ್ಬೆ ಪಾಡನು ಬುಡ್ಕ ಬೊಡ್ಚಿಂಪಿನ ಸುಲೇಖನೆ ದೆತ್ತುಜೊಲು. ಯಾನು ಪಂಡಿಲೆಕ ಆಲು ಇರುವೆರಿಲ ಓಲು ಉಲ್ಲಂದೆ ಗೋಚರ ದಾಂತಿಲೆಕ. ಆ ಅನ್ಬೋನು ಪಣ್ಣೆರಾಪುಜಿ ಪ್ರಯತ್ನ ಮಲ್ಪುಲಯ ಮುಸ್ತಫ ಪಂಡೆ. ಆಪುಜಿ ಪಂಡ ಆಪುಜಿ, ಸೊಂತದ ಅನ್ಭವಲು ಸೊಂತಗೇ ಉಪ್ಪಡು. ಅಪಗ ಅಡೆಗೆ ಮುಗಿಂಡ ಇಜ್ಜಿ ಮುಗಿದಿಜ್ಜಿ. ಅವ್ವಾದ್ ಪತ್ತೊಂಜಿ ದಿನೋಟೆ ಸುಂದರಿ ಬೊಂಬಾಯಿಗು ಪೋತೊಲ್ಗೆ ಪಂದು ಸುದ್ದಿ ಪಸೆರಿಂಡು. ನನ ಸುಂದರಿನ ಇಲ್ಲದಕ್ಲೆಗು ಕುಲ್ಲಿನಡೆಗೆ ನೊಪ್ಪು ದಯದಾಂತಿನಕುಲು ಆತ್ಮೊಡು ಕತ್ತಲೆದಕುಲು ಸಾಂಕಿನ ಪೊಣ್ಣು ಮಗಲೆನು ಸೊರ್ಕುದಕಲೆಗ್ ಕೈದೆರ್ತು ಕೊರ್ಪಿನಿ ಪಂಡ ಅರ್ಥ ಉಂಡ. ಪೊಣ್ಣು ಪುಟ್ಟಿನ ಪಗನೆ ನಾಲಿ ಒತ್ತುದು ಗುರಿದಿಂಜಾವುನಕುಲ್ಲ ಉಲ್ಲೆರ್ಗೆ. ಮೊಕ್ಕುಲು ಅಕಲೆಡ್ದಲ ಪಡ್ಪೋಸಿ ಕಟುಕೆರು ಐಡ್ದು ನಟದು ತಿನ್ಪಿನ ಬಿಕಾರಿಲೆ ಏತೋ ಆವಲಿ. ಇಂಚ ಪಣೊಂದು ಅಪ್ಪಿರು ಸುಂದರಿನ ಇಲ್ಲದಕ್ಲೆಗ್ ನಿರ್ನಗ ಎಂಕ್ ಅರ್ಥ ಆಯ್ಜಿ. ಎನ್ನ ದುಕ್ಕೊನು ಏರೆಡ ಪಣೊಂಬಿನಿ.
ಬೊಕ್ಕ ಯಾನು ಸುಂದರಿನ ತೂಯಿನಿ ರಡ್ಡು ವರ್ಸೊಡ್ದು ಬೊಕ್ಕ. ಅವು ಆ ಕಾಮಾಟಿಪುರತ ನರಕದಂಚಿನ ಅಡ್ಡೆಡೆ ತೂಪಿಲೆಕ ಸಾಯ ಮಲ್ತಿನಿ ಎನ್ನ ಪೊಲೀಸ್ ಮಾಮನೆ. ಅರೆಡ ಯಾನು ಪೂರ ಕತೆ ಪಂಡದಿತ್ತೆ. ಮನಸ್ಸು ಮಲ್ತುಂಡ ನರಮಾನಿಲು ಒರಿಯಗೊರಿ ಏತು ಬಗೆಟ್ ಸಾಯ ಮಲ್ಪೊಲಿ. ಎನ್ನ ಮಾಮ ಸಾಯ ಮಲ್ಪುನ ಬಗೆ ನಾಡುನಾರು. ಕೇರಿದ ಅಡ್ಡೆದ ಗುರ್ಕಾರ್ದಿಡ ಪಾತೆರ್ಪಾದ್ ಸುಂದರಿಡ ಯಾನು ಪಾತಿರಿನಂಚ ಮಲ್ತೆರು. ಸುಂದರಿ ಎನ್ನ ಮೋಕೆ ತೂದು ಬುಲ್ತೊಲು. ಆಂಡ ಈ ನರಕೊಡ್ದು ಬುಡುಗಡೆ ಮಲ್ತು ಮೋಕೆ ದುಂಬರಿಪುವೆ ಪಂಡ ಹರ್ಗಿಸು ಒಪ್ಪಿಜೋಲು. ತಿಪ್ಪೆದ ಗುಂಡಿಡು ಮುರ್ಕುದಾತುಂಡು. ಎಲ್ಲೆ ಕುಡ ಕಮ್ಮೆನ ಬರ್ಪಿನ ಆಸೆ ಇಜ್ಜಿ. ಬರಿಯರೆ ಆಪುಜಿಲ. ಇಂಚ ಪಣ್ಪಿನಲೆಗ್ ಏತು ಪಂಡಲ ಪಕರ ಆಯಿಜಿ. ಪಿರ ಬನ್ನಗ ತರ್ಕೊಂಡೊಲು ಬುಲ್ತುಜೊಲು. ಅಚ್ಚಿರ ಪಂಡ ಬುಡುಡಲ್ದ ತೆಲಿಕೆ ತೆಲ್ತೊಲು. ಪೊಣ್ಣುಲೆನ ಮನಸ್ಸು ಬಾರೀ ಕಂತದವುಗೆ. ಸುಂದರಿನವು ಪಾತಾಳದಾತ ಕಂತ. ಪನೀತಲ ದುಃಖ ತೋಜಾಯಿಜೊಲು. ಅಲೆನ ಮನಸ್ಸುದ ಕುಸಿಗಾಸಿಲೆನು ತೆರಿಯರಾವಂದೆ ಎನ್ನ ಮನಸ್ಸು ಬೆಪ್ಪು ಕಟ್ಟೆಂಡು. ಆ ಕೇರಿದಲ್ಪದ ಚಾಲಿಡುಲ ಪೊಂಜೊವು ಜೋಕುಲಿತ್ತೆರು. ಆ ಜೋಕುಲು ಆ ಕೇರಿದ ಕಲ್ನಗೆ. ತೂದೇ ಎನ ಮನಸ್ಸು ಜೋಕ್ಲೆಗಾದ ಮುರೆಡಿಂಡು. ಜೋಕ್ಲೆನ ಭವಿಸದಾದನ ಅವು ಏರ್ನ ಜೋಕುಲು. ಜೋಕ್ಲೆಗ್ ಬರವುದ ಭಾಗ್ಯ ತಿಕ್ಕುವ. ಈ ಪೊಣ್ಣುಲೆನು ಇಂಚ ಮಾರನಕುಲು ಏರು? ಅಕಲೆಗ್ ಆ ಹಕ್ಕು ಕೊರ್ತಿನೇರು? ಈ ದಂದೆದ ಅಡ್ಡೆನು ತೂಯ್ನೆರ್ದಿಂಚ ನೆತ್ತೆರು ಮಂದ ಆಯಿಲೆಕ. ಎಂಕ್ ಉಡಲ್ಡ್ ಏಳ್ಗತಿಯೇ ಇಜ್ಜಿ. ಪಂಡಿನ ಪಿರೇರನ ಉಸ್ಕುದಮ್ಮಿಜ್ಜಿ ಒಂತೆ ಪೊರ್ತು. ಅಪಗ ಪಿರೇರ ಪಂಡಿನ ಪಾತೆರ ಕುಡ ಶಂಕರೆಗ್ ನೆನಪಾಂಡು. ಆಣು ಅಂಜೋವು ಇಜ್ಜಂದಿನ ಇಲ್ಲು. ಕುಸುಮನ ತೂವೆರೆ ಬೈದಿನಕುಲು ಅಲೆನ ರಟ್ಟಾವೆರ, ಬೊಂಬಾಯಿದ ನರಕೊಗು ಮಾರುವೆರ, ಸಾದಿಡು ಪಟೊನುವೆರ. ಒರಿ ಇರುವೆರು ಕುಡ್ಪಲು ತರೆತ್ತಾಯೆ, ಮಲ್ಲ ಬಂಜಿದಾಯೆ. ರೆಂಕೆ ಕುಡ್ತುದು ನೆತ್ತಿ ಚುಚ್ಚುನಗ ಪುಡೆಂಕುನ ಕುಸುಮ. ಥತ್, ಮೆಯ್ತ ರೋಮಲು ನಿದ್ಪ ಉಂತಿಲೆಕ, ತನ್ನನೇ ನರನಾಡಿ ಬಿಕ್ತಿಲೆಕ. ಶಂಕರೆ ಗರೋಡಿದ ಕಿರೆಕ್ ಜತದು ಮೋನೆಗ್ ನೀರು ದರ್ತೊಂಡೆ. ಕುಡ ಇತ್ತಿನ ಉಲೆ ಬತ್ತು ಕುಲಿಯೇ. ಒಂತೆ ಬೇಗ ಊರುಗು ಬೈದುವೇಡ ಮಾತ ಸರಿಯಾತು. ವಾಸುಗು ಧೈರ್ಯ ಕೊರ್ದು ಉಸಾರು ಮಲ್ತದೊಲಿ. ತಮೆರಿದಾಂತಿನ ಕುಸುಮಗ್ ತಮೆರಿಯಾದ್ ವಾಸುಡಪ್ಪ ಮದ್ಮೆ ಮಲ್ತದೊಲಿ. ಪೊಣ್ಣ ದಂದೆ ದಲ್ಲಾಳಿದ ನರುವಣ್ಣನು ಅಡ್ಡ ಪಾಡ್ದು ದಂದೆ ಉಂತಾದೊಲಿ. ಇತ್ತೆ ಮಲ್ಪೊಡಾಯಿನ ಬೇಲೆ ಒಂಜೆ. ನರುವನ ಮಿತ್ತು ಕಣ್ಣು ದೀದ್ ಗ್ಯಾಂಗ್ನು ತಡಪೊಡು, ಪತ್ತದು ಪೊಲೀಸೆರೆಗ್ ಕೊರೊಡು. ಮರ್ಲೆರನ ಉರ್ಲುಗು ಯಾನು ತಿಕ್ಕಾಯೆ. ಕುಸುಮ ವಾ ಅರ್ತೊಡು ಪಂಡೊಲು. ತನನ ಕಾತೊಂದಿತ್ತಿನ ವಾಸುನ ಸಾವು ಅಲೆಡಲ ಸಾವುದ ಯೋಚನೆ ಉಂಡು ಮಲ್ತುಂಡ.
ಅಂಚನೆ ಆದಿಪ್ಪು, ಅವ್ವೇ ಆದಿಪ್ಪು. ಸದ್ಯೊಡೇ ಕುಸುಮ ಸಂಕಡ್ದು ಸುದೆಕ್ ಲೈಪೋಲ. ಮೂಜಿ ಸರ್ತಿ ಕಂತದು ಮಿತ್ತು ಬತ್ತದು ಬೊಕ್ಕ ಕಂತದೇ ಪೋಪಲ. ಮನದಾನಿ ಬಾತಿನ ಪುಣ ಸುದೆತ ನೀರಿಡು ಬಲ್ಯುಂಡ ತೂಯಿನಕುಲು ದಂಡೆಗು ಪಾಡಂದೆ ಗುಟ್ಟುಡೆ ಜಲ್ಲೊಡು ನೂಕುದು ಕುಡ ಬಲ್ಲೆರೆ ಬುಡ್ಪೆರ. ಜಪ್ಪೆಲು ಬರಕುಗು ನೀಂದೊಂದೇ ಉಪ್ಪುನ ಪುಣತ್ತ ಕುರ್ತೆಲು ಮಾಸೊನು ಗಟ್ಟದ ಗಲುಕುಲು ಬತ್ತು ಕುಡತ್ತದು ಕೂಂತುದು ಒಯ್ತು ತಿನ್ಪನ. ಶಂಕರಗ ತನ್ನ ತರೆತ ಮಿತ್ತೆ ಗಟ್ಟದ ಗಲುತ ಯಮಗಿಡಿತ ಪುಂಡೇ ರಾವುಲೆಕ. ಎಂಚ ಏತ್ ಗಿಡ ತಿಂಡಲ ಮುಗಿಬೂರುನ ತಂದೆ ದೂರ ಪೋವಂದು. ದಡಕ್ಕ ಲಕ್ಕದು ಗರೋಡಿದ ಹೆಬ್ಬಾಕಿಲ್ಗೆ ಪೋದು ಕುಲ್ಲಿಯೇ. ಅಂಗಣಡು ಜೋಕುಲು ನಲ್ತೊಂದುಲ್ಲ. ತಾಳಗು ಸರಿಯಾದ ಯಕ್ಷಗಾನದ ನಲಿಕೆ ಕುಣಿಕೆ. ನಲ್ತದಾದು ಜೋಕುಲು ಉಸುರು ಒಯ್ತೊಂದು ಅರ್ಥ ಪಣ್ಪ. ಅವು ಕೋಟಿ ಚೆನ್ನಯ್ಯನ ಪರ್ಸಂಗ. ಬಲ್ಲಾಳೆರೆ ತಪ್ಪುಗು ಸಿಕ್ಸೆ ಕೊರಡಾಯಿನ ಈರೆ ಎಂಕ್ಲೆನ ಸತ್ಯದಪ್ಪೆ ದೇಯಿ ಬೈದೆದಿಗ್ ಕೊರ್ತಿನ ಪಾತೆರಗು ತತ್ತು ನಡಪುವರು. ಕೇಂಡಿನೇನು ಕೊರ್ಪುಜರು. ನನ ಈರು ಕೊರ್ಪಿನ ಸಿಕ್ಸಿಗ್ ಎಂಕುಲು ಒಪ್ಯನುಜ. ಇನಿಕ್ ನಮ ಋಣ ತೀರಿಲೆಕಾನೆ. ಎಂಕುಲು ಗಡುದೀದು ಚಾವಡಿ ಜತ್ತು ಪೋಪ. ಜತ್ತು ಪೋಯಿನ ಚಾವಡಿಗ್ ನನ ಮಿತ್ತರಡಾಂಡ ಬಲ್ಲಮಲೆ ಸುಲ್ಲಮಲೆ ಒಂಜಾವೊಡು. ಬೇಪಾಯಿನ ಬಾರು ಕೊಡಿ ಬರೋಡು. ಪುಚ್ಚೆಗ್ ಕೊಂಬು ಬರೋಡು. ಗುರ್ಗುಂಜಿದ ಕಪ್ಪು ಮಾಜೊಡು. ಕೊಜಪುಡು ಬೊಳ್ಳೆಯಿ ಮುರ್ಕೊಡು. ಉರ್ದು ಮದ್ದೊಲಿ ಆವೊಡು. ತುಂಬೆದಡಿಟ್ ಕೂಟ ಆವೊಡು. ನೆಕ್ಕಿದಡಿಟ್ ಆಟ ಆವೊಡು. ಚೆನ್ನಯ್ಯ ಬೂಡುದ ಚಾವಡಿ ಪೊಗ್ಗುನೆಕ್ ಗಡುದೀದಾಂಡು. ನನ ನಮ್ಮ ಚಾವಡಿ ಜತ್ತು ಪಿದಡ್ಗ. ಉಂದು ಯಕ್ಷಗಾನದ ಅರ್ಥ ಕಲ್ತೊಂದಿತ್ತಿನ ಒಂಜಿ ಬಾಲೆ ಪನೊಂದಿತ್ತಿನ ಕೋಟಿನ ನುಡಿ. ಸತ್ಯಧರ್ಮಗು ಸರಿಯಾದ ನಡಪುನ ಎಂಕುಲು ನ್ಯಾಯಡು ಬತ್ತಿನಕಲೆಗ್ ತಿಗಲೆಡು ಸಾದಿ ಕೊರ್ಪ, ಅನ್ನೆಯಡು ಬತ್ತಿನಕಲೆಗ್ ಸುರಿಯಡು ಸಾದಿ ತೋಜಾವ ಪಂದ್ ಅಪಗ ಚೆನ್ನಯ್ಯನ ಪಾತ್ರೊಡು ಇತ್ತಿನ ಬೊಕ್ಕೊಂಜಿ ಹುಡುಗೆ ಪನ್ಪೆ. ಇಂಚ ಪಣೊಂದು ಜತ್ತು ಪೋಪಿನೆತ ನೋಟ ಗೊಬ್ಬುದು ತೋಜಾಯರು. ಕೋಟಿ ಚೆನ್ನಯ್ಯರಾದು ಜೋಕುಲು ನಲ್ಪುನೈಟ್ ಪಾತಿರ್ನೈಟು ಪೊರ್ಲುಂಡು. ಆಂಡ ಶಂಕರನ ಮನಸ್ಥಿತಿಕ್ ಔಲ ಬೊಡ್ಚಾಂಡು. ಸತ್ಯನ್ಯಾಯದ ಬೇಲೆ ತನಡ್ದುಲ ಆವೊಡುನ್ಪಿನ ನಿಶ್ಚಯ ಗಟ್ಟಿಯಾಂಡ್. ಮಾಸ್ಟ್ರೇ ಯಾನು ಬರ್ಪೆ ಪಣೊಂದು ಪಿದಡಿಯೇ. ಕಂಡದ ಪುಣಿಟ್ಟು ಗೋವಿಂದಜ್ಜೆ ಎದುರುಡೇ ಬರೊಂದುಲ್ಲೆರು. ಕಣ್ಣು ಸರಿ ತೋಜಂದೆ ದಂಟೆ ಊರೊಂದು ಅಡ್ಡಡ್ಡ ಪಜ್ಜೆ ಪಾಡುನ ಗೋವಿಂದಜ್ಜನು ಕೈಟ್ಟು ಪತ್ತದು ನಡೆಪಾವಿರೆ ದುಂಬಾಯೆ. ಆಂಡ ಅವಲಾ ಬೊಡ್ಚಿಂದಾಂಡು. ಕೈತಲು ಪೋಂಡ ಗುರ್ತ ಪಣೊಡಾಪುಂಡು. ಗುರ್ತ ಪಂಡ ಬೆರಿಯೇ ಬರ್ಪೆ ಪಣ್ಪೆರು. ಮದ್ದೆನಗು ಇಲ್ಲ ಬಾಕಿಲ್ಗು ಪೋಂಡ ನೀಲಕ್ಕೆ ಉಣಸು ಬಳಸುವಲು ಪನ್ಪಿನ ಆಸೆಡ್ ಬರ್ಪೇರೆ. ಬತ್ತುಂಡ ಒಂಜಾತ್ ಪರೆಂಚಲು ಪಾತಿರಿಂಡ ಕೇಣುನ ಮನಸ್ಥಿತಿ ತನ್ಕಿಜ್ಜಿ. ಅಂಚ ನಡಪುನ ಪುಣಿತ ಸಾದಿನೇ ಬದಲ್ತೆ ಶಂಕರೆ. ಗರೋಡಿದ ಪಿರೌಡ್ದು ಇಲ್ಲಗ ಬನ್ನಗ ಪೊರ್ತು ನೆತ್ತಿದ ಸರ್ತೊಡುಂಡು. ಸಾಯಗೊಂಜಿ ಗಟ್ಟಿದ ಜನ ಬಲಶಂಕರ ಈಗಳುನು ಒಂತೆ ಪತದುಂತುಲ ಯಾನ್ ಬಿಕ್ತ್ ಕಟ್ಟಪಾಡುವೆ. ಮರಿಯೋಲಗಾಪಿನ ಜಪ್ಪುಡು ಮಾಡು ಕಟ್ಟುನ ಕುಸಾಲು ಸೀನಣ್ಣನ್ ತೂದು ಕುಸಿಯೇ ಆಂಡ್. ಹ, ಯಾನ್ ಮಲ್ಪಂದಿನ ಬೇಲೆನ ಅಜ್ಜೆರೆಗ್ ಇಂಚಿನ ಬೇಲೆದಪ್ಪಗ ಯಾನ್ ಕೈತಲ್ಡೆ ಬೋಡು. ಅಪ್ಪಗ ಅರೆಡಪ್ಪ ಏತೊಂಜಿ ಬೇಲೆ ಕಲ್ತದೆ ಮಲ್ತದೆ ಶಂಕರೆ ಪಂಡೆ. ಅವು ಒಂಜಾನೊಂಜಿ ಕಾಲೊಡತ್ತ ಇತ್ತ್ಯಾವನಿಕ್ ಸೀನಣ್ಣ ಕೆಂಡೆರು. ಆವಂದೆ ದಾನೆ ಎಲ್ಲೆಡು ಕಲ್ತಿನ ಒವ್ವೇ ಬೇಲೆಲ ಮದಪಂದು ಬೊಡ್ಚಿಲ ಆವಂದು. ಸರಿ ಸರಿ, ಇನಿ ಒಂಚಿ ಸವಾರಿ ಆಂಡ್ ಸೀನಣ್ಣೆ ಕೇಂಡೆರು. ಸರಿಕಟ್ಟು ಜತೆದಾಂತೆ ಸವಾರಿ ಓಡೆಗು ಸೀನಣ್ಣ ಅಂಚಪನ್ ಜತೆಕ್ ಹರ್ಕತ್ತಿಜ್ಜಿ ಪಿರಯ ಇರುವ ದಾಂಟುಂಡತ್ತ ನೀಲಕ್ಕೆಡ ಪಂಡ್ ಪರಮನ ಕೊರ್ಪಲ. ಕೈಕಂಜಿಲೆನು ಕಿದೆಟ್ಟು ಕಟ್ಟದು ಅರ್ಕಂಜಿ ದಿಪ್ಪಿನ ನೀಲಕ್ಕೆಗ್ ಸೀನಣ್ಣನ ಪಾತೆರ ಕೇಂದು ಕುಸಿಯೇ. ಈ ಪಣ್ಪಿನವು ಸರಿಯೇ ಸೀನ ಆಂಡ ಆಯೆ ವಾ ಗಳ್ಗೆಡು ಊರುಗು ಪಿದಡ್ದೆನ ವಾಸು ಅಂಚಾಯಿನೇನ ತೂದು ಓವುಲಾ ಬೊಡ್ಚಾತುಂಡು. ಇದಮುಟ್ಟ ತಮ್ಮಲೆನ ಇಲ್ಲ ಕಡೆಕುಲ ಕಾರು ದೀತಿಜೆ ಪಂಡೆರು ನೀಲಕ್ಕೆ. ತಮ್ಮಲೆ ಮಗಲು ಕಿನ್ನಿ ಪೊಣ್ಣತ್ತೆ ಸೀನಣ್ಣೆ ಕೇಂಡೆ. ಕಿನ್ನಿ ಕೋರಿದವು ಪೊಣ್ಣು ಪೊಂಜವಾದ ವರ್ಷ ಮೂಜಿ ಆಂಡು. ಅಲೆನ ಪಿರೆಯಡು ಯಾನು ಶಂಕರನು ಪೆದ್ದುದಾತುಂಡು. ನೀಲಕ್ಕೆ ಪನ್ನಗ ಒಂತೆ ಬೇಗ ಊರುಗು ಬೈದುವೆಡ ವಾಸುನು ಒರ್ಪದೊಲಿ ಸೀನಣ್ಣ ಶಂಕರೆ ಪಂಡೆ. ದೇವೆರೆ ಇಚ್ಚೆನು ನರಮಾನಿ ತಡೆಪುಲೆಕ ಇದ್ದಂಡ ಈ ಭೂಮಿಡು ದಾದ ಮಾತ ಆದುಪೋತು. ವಾಸು ಒರಿದುಂಡ ಕಮಲಕ್ಕೆನ ಮಗಲೇನು ಧರ್ಮೊಗು ಮದ್ಮೆ ಆತುವೆ, ಎಡ್ಡೆ ಕಂಡನಿ ಆತುವೆ. ಅಂಚದ ಮದ್ಮೆಡ್ ನಮ ಜಾತಿದ ಗುರ್ಕಾರ್ಲು ಪಂಚತಿಗೆಡು ಮೀಸೆ ಮಿತ್ತು ಮಲ್ತುದ್ವೇರು. ಉಂದು ಅಂದ ಅತ್ತ ಪನ್ಲೆ ನೀಲಕ್ಕ. ಅಂಡೆದ ಬಾಯಿ ಕಟ್ಟೊಲಿಗೆ ದೊಂಡೆದ ಬಾಯಿ ಕಟ್ಟೆರಾವಂದಿಗೆ ನಿರೆಕರೆತ ಜವಣೆ ಸೈಯಂದುಲ್ಲೆಂದು ಏರಾಂಡಲ ಸಾಯ ಮಲ್ತೆರ ಜಾತಿದ ಹೆಳೆ ಪಣೊಂದು ಮುಟ್ಟಲ ಪೋತುಜೆರು. ಒಂಜೀತ್ ಅನಪಾನ ಮಲ್ಪೆರೆ ಪೋಯಿನ ಕಮಲಕ್ಕೆನ ಮಗಲೆಗೆ ಏತು ಕೋಂಗಿ ಕಟ್ಟಿಯರು. ಅನ್ನೆಯದ ಪಾತಿರ ಪಂಡೆರು. ನಮ ಊರ್ದ ಗುರ್ಕಾರೆ ಮಾಮಲ್ಲ ಗಿರೆಸ್ತೆನ ದುಡ್ಡುದ ಮೋನೆ ತೂದು ಏರೆನ್ಲ ಸೀತೆ ಸಾವಿತ್ರಿನ ಸಾಲುಗು ಸೇರಾವೆರು. ನಮ್ಮ ಊರ್ದಕ್ಲೆಗ್ ಊರುದ ಪೊಣ್ಣುಲೆನ ರಟ್ಟಾದು ಕೊನೆರಡಲ ತೆರಿಯಂದು. ಇಂಚ ಸೀನಣ್ಣ ಪನ್ನಗ ರಟ್ಟಾದು ಕೊನೊಪಿನ ಪೊಣ್ಣುಲೆನ ಬೊಂಬಾಯ್ದ ಇರಸ್ತಿಗೆ ಎಣ್ಣದು ನೆತ್ತಿರು ಕೊದ್ಯುಲೆಕ ಆಂಡ್ ಶಂಕರಗ್. ನನ ಶಂಕರ ದಾದ ಮಲ್ಪುವೆ ದುಂಬುದ ಎಗ್ಗೆಡು ಕೇನುಗ.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.